ನಮಸ್ಕಾರ. ಇಂದಿನ ನಮ್ಮ ಈ ಒಂದು ಆಳವಾದ ಅಧ್ಯಯನ ಕಲ್ಕಿ ಅವತಾರದ ಬಗ್ಗೆ.
ಹ್ಮ್
ಆದ್ರೆ ಒಂದು ಆ ಒಂದು ವಿಶಿಷ್ಟವಾದ ದೃಷ್ಟಿಕೋನದಿಂದ ನಾವು ನೋಡ್ತಾ ಇದೀವಿ, ಅಂದ್ರೆ ಗಾಯತ್ರಿ ಮಂತ್ರದ ಚಿಂತನೆಯ ಮೂಲಕ.
ಹೌದು ಹೌದು. ಇದಕ್ಕೆ ನಾವು ಆರಿಸಿಕೊಂಡ ಆಕರ ಗ್ರಂಥ ಇದೆಯಲ್ಲ, ವಿಜಯೇಂದ್ರ ರಾಮನಾಥ ಭಟ್ಟರು ರಚಿಸಿರುವ ಸೆವೆಂಟೀನ್ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ.
ಹಾ ಓ, ಇದು ವಿಷ್ಣು ಸಹಸ್ರನಾಮ ಸ್ತೋತ್ರ ಮಂಡಳಿಯ ಶಾಸ್ತ್ರಾರತ್ನ ಗ್ರಂಥಮಾಲಾ ಸರಣಿಯ ಒಂದು ಭಾಗ ಅಲ್ವಾ?
ಹೌದು, ಅದೇ. ಆ ಗ್ರಂಥಮಾಲೆಯ ನೂರ ಹದಿನೆಂಟನೇ ಸಂಪುಟ ಇದು.
ಸರಿ. ಸೊ ನಮ್ಮ ಇವತ್ತಿನ ಉದ್ದೇಶ ಕೇವಲ ಕಲ್ಕಿ ಅವತಾರದ ಒಂದು ಕಥೆಯನ್ನ ಹೇಳ್ತಾ ಹೋಗೋದಲ್ಲ.
ಖಂಡಿತ ಅಲ್ಲ.
ಬದಲಾಗಿ ಕಲಿಯುಗದ ಅಂತ್ಯದಲ್ಲಿ ಧರ್ಮಸ್ಥಾಪನೆಗೆ ಬರುವ ಈ ಅವತಾರದ ಅಸಲಿ ಸ್ವರೂಪ ಏನು, ಆತನ ಕಾರ್ಯಗಳೇನು ಮತ್ತು ಇದು ಮುಖ್ಯವಾಗಿ ಇವೆಲ್ಲಕ್ಕೂ ಗಾಯತ್ರಿ ಮಂತ್ರದ ಪದಗಳಿಗೂ ಅದರಲ್ಲೂ ಕೆಲವು ನಿರ್ದಿಷ್ಟ ಪದಗಳ ಚಿಂತನೆಗೂ ಇರುವ ಆ ಆಳವಾದ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ. ಆಕಾರದಲ್ಲಿರುವ ಆ ಪ್ರಮುಖ ಒಳನೋಟಗಳನ್ನೇ ನಾವಿಲ್ಲಿ ಚರ್ಚಿಸೋಣ.
ಇದು ಬಹಳ ಕುತೂಹಲ ಕೆರಳಿಸುತ್ತೆ. ಹಾಗಾದ್ರೆ ಮೂಲದಿಂದಲೇ ಶುರು ಮಾಡೋಣ. ಕಲ್ಕಿ ಅವತಾರದ ಹಿನ್ನೆಲೆ ಏನು?
ಹ್ಮ್ ಪುರಾಣಗಳ ಪ್ರಕಾರ ನಾವು ನೋಡೋದಾದ್ರೆ ಈ ಅವತಾರ ಸಂಭವಿಸೋದು ಕಲಿಯುಗದ ಕೊನೆಯಲ್ಲಿ.
ಹ್ಮ್
ಅಂದ್ರೆ ಕಲಿ ಮತ್ತು ಕೃತಯುಗಗಳ ಒಂದು ಸಂಧಿಕಾಲ ಅಂತ ಹೇಳ್ತಾರೆ. ಎರಡು ಯುಗಗಳು ಕೂಡುವ ಆ ಒಂದು ನಿರ್ಣಾಯಕ ಘಟ್ಟದಲ್ಲಿ.
ಆ ಕಾಲದಲ್ಲಿ ಪರಿಸ್ಥಿತಿ ಹೇಗಿರುತ್ತೆ? ಅಂದ್ರೆ ಯಾಕೆ ಈ ಅವತಾರ ಬೇಕಾಗುತ್ತೆ?
ಆಖರ ಗ್ರಂಥ ವಿವರಿಸುವ ಹಾಗೆ ಆ ಸಮಯದಲ್ಲಿ ಧರ್ಮ, ಜ್ಞಾನ, ಸತ್ಯ, ಸದ್ಗುಣಗಳು ಇವೆಲ್ಲ ತೀರಾ ಅಂದ್ರೆ ತೀರಾ ಕೆಳಮಟ್ಟಕ್ಕೆ ಹೋಗಿರುತ್ತೆ.
ಅಧರ್ಮನ ಕಾರುಬಾರು.
ಹೌದು, ಅಧರ್ಮ ತಾಂಡವವಾಡುತ್ತಿರುತ್ತೆ. ಇಂಥ ಒಂದು ಸ್ಥಿತಿಯನ್ನು ನೋಡಿ ಬ್ರಹ್ಮ, ರುದ್ರ, ಇಂದ್ರ ಇತ್ಯಾದಿ ದೇವತೆಗಳೆಲ್ಲ ಪರಿಹಾರಕ್ಕಾಗಿ ಕ್ಷೀರಸಾಗರದಲ್ಲಿರೋ ಭಗವಂತನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ.
ಓ, ಹಾಗಾಗಿ ಅವರ ಪ್ರಾರ್ಥನೆಯ ಫಲವೇ ಕಲ್ಕಿಯ ಜನನ.
ನಿಖರವಾಗಿ. ದೇವತೆಗಳ ಆ ಮೊರೆಗೆ ಓಗೊಟ್ಟು ಭಗವಂತನು ಶಂಬಲ ಅನ್ನೋ ಗ್ರಾಮದಲ್ಲಿ ವಿಷ್ಣು ಯಶಸ್ ಎಂಬ ಹೆಸರಿನ ಒಬ್ಬ ಸದ್ಬ್ರಾಹ್ಮಣನ ಮಗನಾಗಿ ಅವತರಿಸ್ತಾನೆ.
ಆ ಅವತಾರವೇ ಕಲ್ಕಿ.
ಅದೇ ಕಲ್ಕಿ ಅವತಾರ.
ಕಲ್ಕಿ ಅನ್ನೋ ಹೆಸರಲ್ಲೇ ಏನೋ ವಿಶೇಷತೆ ಅಡಗಿದೆ ಅನ್ಸುತ್ತೆ ಅಲ್ವಾ?
ಹೌದು ಹೌದು. ಆಕರದಲ್ಲಿ ಇದರ ಬಗ್ಗೆ ಎರಡು ಮುಖ್ಯವಾದ ಅರ್ಥಗಳನ್ನ ವಿವರಿಸಿದ್ದಾರೆ. ಒಂದು, ಕಲ್ಕಿ ಅಂದ್ರೆ ಪಾಪ, ಕಲ್ಮಶ ಅಥವಾ ಕಲಿಯುಗದ ಅಧಿಪತಿಯಾದ ಕಲಿ ಅನ್ನೋ ಅಸುರನನ್ನೇ ಸೂಚಿಸುತ್ತೆ.
ಹ್ಮ್
ಸೊ ಅವನನ್ನ ನಾಶ ಮಾಡುವನು, ಆ ಅಧರ್ಮವನ್ನ ಧ್ವಂಸ ಮಾಡುವನು ಅನ್ನೋ ಅರ್ಥದಲ್ಲಿ ಕಲ್ಕಿ.
ಸರಿ, ಇದು ಒಂದು ಅರ್ಥ ಆಯ್ತು. ಇನ್ನೊಂದು?
ಇನ್ನೊಂದು ಅರ್ಥ ಇದೆಯಲ್ಲ, ಅದು ಬಹಳ ವಿಶೇಷವಾದದ್ದು. ಕಲ್ಕ ಶಬ್ದಕ್ಕೆ ಪರಿಪೂರ್ಣವಾದ ಜ್ಞಾನ ಮತ್ತು ಸುಖ ಅಂತ ಕೂಡ ಅರ್ಥ ಇದೆ.
ಓ.
ಜ್ಞಾನ ಮತ್ತು ಸುಖ?
ಹೌದು, ಈ ಪರಿಪೂರ್ಣ ಜ್ಞಾನಾನಂದ ಸ್ವರೂಪನಾಗಿರೋದ್ರಿಂದ ಭಗವಂತನಿಗೆ ಕಲ್ಕಿ ಅಂತ ಕರೀತಾರೆ.
ಆಹಾ, ಹಾಗಾದ್ರೆ ಬರೀ ಸಂಹಾರಕ ಮಾತ್ರ ಅಲ್ಲ, ಜ್ಞಾನ ಸ್ವರೂಪಿ ಕೂಡ.
ಸರಿ, ಈಗ ಯುಗ ಪರಿವರ್ತನೆಯ ವಿಷಯಕ್ಕೆ ಬರೋಣ. ಈಗ ನಡೀತಿರೋದು ಕಲಿಯುಗ. ಅಂದ್ರೆ ಧರ್ಮ ನಾಲ್ಕು ಪಾದಗಳಲ್ಲಿ ಒಂದೇ ಪಾದದ ಮೇಲೆ ನಿಂತಿದೆ ಅಂತ ಹೇಳ್ತಾರೆ. ತುಂಬಾ ಕ್ಷೀಣ ಸ್ಥಿತಿ.
ಹೌದು, ಇದು ಅತ್ಯಂತ ಕೆಟ್ಟ ಕಾಲ ಅಂತ ಪರಿಗಣಿಸಲಾಗುತ್ತೆ. ಇದಕ್ಕೆ ಪೂರ್ತಿ ವಿರುದ್ಧವಾದದ್ದು ಕೃತಯುಗ ಅಥವಾ ಸತ್ಯಯುಗ.
ಅಲ್ಲಿ ಹೇಗಿರುತ್ತೆ?
ಅಲ್ಲಿ ಧರ್ಮ ನಾಲ್ಕೂ ಪಾದಗಳ ಮೇಲೆ ಸುಭದ್ರವಾಗಿ ನಿಂತಿರುತ್ತೆ. ಅದು ಎಲ್ಲಾ ಯುಗಗಳಿಗಿಂತ ಶ್ರೇಷ್ಠವಾದ, ಅತ್ಯುತ್ತಮವಾದ ಕಾಲ. ಇಲ್ಲಿಯೇ ನೋಡಿ, ಕಲ್ಕಿಯ ಒಂದು ಅಸಾಮಾನ್ಯವಾದ, ಬಹುಶಃ ಅತ್ಯಂತ ವಿಸ್ಮಯಕಾರಿಯಾದ ಕೆಲಸ ಅಡಗಿದೆ ಅಂತ ನನಗನ್ಸುತ್ತೆ.
ಹ್ಮ್
ಅಂದ್ರೆ ಅತ್ಯಂತ ಕೆಳಮಟ್ಟಕ್ಕೆ ಇಳಿದಿರೋ ಈ ಕಲಿಯುಗವನ್ನ ಅತ್ಯುತ್ತಮವಾದ ಕೃತಿಯುಗವನ್ನಾಗಿ ಪರಿವರ್ತಿಸೋದು.
ಹ್ಮ್ ಹೌದು, ಅದು ಕೆಲವು ಆಕಾರಗಳು ಹೇಳೋ ಹಾಗೆ ಕೇವಲ ಒಂದೇ ದಿನದಲ್ಲಿ.
ಒಂದೇ ದಿನದಲ್ಲಿ.
ಹೌದು, ಇದು ಆ, ಅಂದ್ರೆ ಕಲ್ಪನೆಗೂ ಮೀರಿದ ಶಕ್ತಿ ಮತ್ತು ವೇಗವನ್ನ ತೋರಿಸುತ್ತೆ. ಇಷ್ಟು ದೊಡ್ಡ ಮೂಲಭೂತವಾದ ಬದಲಾವಣೆಯನ್ನ ಇಷ್ಟು ಬೇಗ ತರೋದು ಕಲ್ಕಿ ಅವತಾರದ ಒಂದು ಮುಖ್ಯ ವೈಶಿಷ್ಟ್ಯ.
ಹೌದು, ಇದು ಅವರ ದೈವೀ ಸಾಮರ್ಥ್ಯಕ್ಕೆ ದೊಡ್ಡ ಸಾಕ್ಷಿ.
ನಿಜ.
ಕಲ್ಕಿಯ ಬಗ್ಗೆ ಮಾತಾಡುವಾಗ ಸಾಮಾನ್ಯವಾಗಿ ಪರಶುರಾಮನ ನೆನ್ಪು ಬರುತ್ತೆ. ಇಬ್ರ ನಡುವೆ ಕೆಲವೊಂದು ಸಾಮ್ಯತೆಗಳೂ ಇವೆ, ವ್ಯತ್ಯಾಸಗಳೂ ಇವೆ ಅಂತ ಆಕರದಲ್ಲಿ ಉಲ್ಲೇಖ ಇದೆಯಾ?
ಖಂಡಿತ ಇದೆ. ಈ ಹೋಲಿಕೆ ಇದೆಯಲ್ಲ, ಇದು ಬಹಳ ಮುಖ್ಯವಾದದ್ದು. ಮೊದಲ ಸಾಮ್ಯತೆ ನೋಡಿ, ಇಬ್ರು ಮೂಲತಃ ಬ್ರಾಹ್ಮಣರಾಗಿ ಹುಟ್ಟಿದವರು.
ಹೌದು.
ಆದರೂ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ಕ್ಷಾತ್ರ ತೇಜಸ್ಸು ಅಂತಾರಲ್ಲ, ಅಂದ್ರೆ ಕ್ಷತ್ರಿಯರಿಗೆ ಸಹಜವಾದ ಶೌರ್ಯ, ಪರಾಕ್ರಮ, ಅದನ್ನ ಪ್ರದರ್ಶನಿಸ್ತಾರೆ.
ಸರಿ, ಪರಶುರಾಮ ಅಹಂಕಾರಿಗಳಾದ ದುಷ್ಟಕ್ಷತ್ರಿಯರನ್ನ ಸಂಹಾರ ಮಾಡಿದ್ರು. ಕಲ್ಕಿ ಯಾರನ್ನ ಶಿಕ್ಷಿಸ್ತಾನೆ?
ಕಲ್ಕಿಯು ಆ ಕಾಲದಲ್ಲಿ ರಾಜದ ವೇಷದಲ್ಲಿ ಮೆರೀತಿರೋ ಮ್ಲೇಚ್ಛರು ಅಂತ ಪದ ಉಪಯೋಗಿಸಿದ್ದಾರೆ.
ಹ್ಮ್
ಅಂದ್ರೆ ಅಧರ್ಮೀಯರು, ದುಷ್ಕೃತ್ಯಗಳನ್ನು ಮಾಡುವವರು, ಸಮಾಜಕ್ಕೆ ಕಂಟಕಪ್ರಾಯರಾದವರು.
ಹ್ಮ್ ಅವರನ್ನ ದೊಡ್ಡ ಪ್ರಮಾಣದಲ್ಲಿ ಸಂಹಾರ ಮಾಡ್ತಾನೆ ಅಂತ.
ಹೌದು, ವ್ಯಾಪಕವಾಗಿ ಸಂಹರಿಸ್ತಾನೆ ಅಂತ ಹೇಳಲಾಗಿದೆ.
ಹ್ಮ್
ಇನ್ನೊಂದು ಸಾಮ್ಯತೆ ಅಂದ್ರೆ ಇಬ್ಬರೂ ತಾವು ಯುದ್ಧದಲ್ಲಿ ಗೆದ್ದ ಭೂಮಿಯನ್ನ ಪುನಃ ಹಂಚುತ್ತಾರೆ ಅಲ್ವಾ?
ಹೌದು, ಅದು ಕೂಡ ಸರಿ. ಪರಶುರಾಮ ತಾನು ಗೆದ್ದ ಭೂಮಿಯನ್ನೆಲ್ಲ ಒಂದು ದೊಡ್ಡ ಯಜ್ಞ ಮಾಡಿ ಕಶ್ಯಪಾದಿ ಋಷಿಗಳಿಗೆ ದಾನ ಮಾಡಿದ್ರು.
ಹ್ಮ್
ಅದೇ ರೀತಿ ಕಲ್ಕಿಯು ಅಶ್ವಮೇಧ ಯಾಗ, ಅದು ಸಾಮ್ರಾಟರು ಮಾಡುವ ಅತ್ಯಂತ ಶ್ರೇಷ್ಠ ಯಾಗ, ಅದನ್ನ ಮಾಡಿ ಆ ಮೂಲಕ ಭೂಮಿಯನ್ನ ಅರ್ಹರಾದ ಪುರೋಹಿತರಿಗೆ ಹಂಚ್ತಾನೆ. ಇದು ಧರ್ಮಸ್ಥಾಪನೆಯ ಒಂದು ಭಾಗವೇ ಹೌದು.
ಸರಿ, ಇವು ಸಾಮ್ಯತೆಗಳು. ಇನ್ನು ವ್ಯತ್ಯಾಸಗಳು. ಬಹುಶಃ ಅವರ ಆಯುಧಗಳಲ್ಲಿ ಮುಖ್ಯ ವ್ಯತ್ಯಾಸ ಇರ್ಬೋದೇ?
ಹೌದು, ನೀವು ಸರಿಯಾಗಿ ಗಮನಿಸಿದ್ರಿ. ಪರಶುರಾಮನ ಮುಖ್ಯ ಆಯುಧಗಳು ಕೊಡಲಿ, ಅಂದ್ರೆ ಪರಶು, ಮತ್ತು ಬಿಲ್ಲುಬಾಣಗಳು.
ಹ್ಮ್.
ಆದರೆ ಕಲ್ಕಿಯ ಪ್ರಧಾನ ಆಯುಧ ಅದು ಕೇವಲ ಖಡ್ಗ ಮತ್ತು ಅವನಿಗೆ ಅತ್ಯಂತ ವಿಶೇಷವಾದ ಮನೋವೇಗದಲ್ಲಿ ಚಲಿಸುವ ಒಂದು ದಿವ್ಯವಾದ ಕುದುರೆ ಇರುತ್ತೆ, ಅಶ್ವ.
ಓ, ಕುದುರೆ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು. ಇನ್ನು ಅವರವರ ಅವತಾರದ ಕಾರ್ಯ ಮುಗಿದ ನಂತರವೂ ಒಂದು ವ್ಯತ್ಯಾಸ ಇದೆ.
ಅದೇನು?
ಪರಶುರಾಮರು ತಮ್ಮ ಕಾರ್ಯ ಮುಗಿಸಿ ಮಹೇಂದ್ರ ಪರ್ವತದಲ್ಲಿ ತಪಸ್ಸಿಗೆ ನಿಂತರು. ಅವರು ಚಿರಂಜೀವಿ ಅಂತ ನಂಬಿಕೆ.
ಹೌದು.
ಕಲ್ಕಿಯು ಸಹ ತನ್ನ ಅವತಾರದ ಉದ್ದೇಶಗಳೆಲ್ಲ ಪೂರ್ಣಗೊಂಡ ಮೇಲೆ ಈ ಲೌಕಿಕ ಜಗತ್ತನ್ನ ತ್ಯಜಿಸಿ ತಪಸ್ಸಿಗಾಗಿ ಅರಣ್ಯಕ್ಕೆ ಹೋಗ್ತಾನೆ ಅಂತ ಮೂಲಗ್ರಂಥದಲ್ಲಿ ಉಲ್ಲೇಖ ಇದೆ.
ಹ್ಮ್ ಕಲ್ಕಿಯ ಕಾರ್ಯ ಕೇವಲ ಈ ದುಷ್ಟ ಸಂಹಾರ, ಯುಗ ಪರಿವರ್ತನೆ ಇಷ್ಟಕ್ಕೆ ಸೀಮಿತ ಅಲ್ಲ ಅನ್ಸುತ್ತೆ. ಬೇರೆ ಮಗ್ಗುಲುಗಳು ಇರ್ಬೇಕಲ್ಲ?
ಖಂಡಿತವಾಗಿಯೂ. ಆತ ಬರೀ ಖಡ್ಗ ಹಿಡಿದು ಯುದ್ಧ ಮಾಡುವನಲ್ಲ, ತನ್ನ ವ್ಯಕ್ತಿತ್ವದಿಂದಲೇ ಪರಿವರ್ತನೆ ತರುವನು. ಅಂದ್ರೆ ಆತನ ಶರೀರದಿಂದ ಹೊರಹೊಮ್ಮುವ ಒಂದು ದಿವ್ಯ ಸುವಾಸನೆ ಇದೆಯಲ್ಲ?
ಹೌದಾ?
ಹೌದು, ಆ ಸುವಾಸನೆಯೇ ಜನರ ಮನಸ್ಸುಗಳನ್ನು ಶುದ್ಧೀಕರಿಸಿ ಅವರನ್ನ ಸತ್ಯವಂತರನ್ನಾಗಿ, ಪವಿತ್ರರನ್ನಾಗಿ ಮಾಡುತ್ತೆ ಅಂತ ಹೇಳಲಾಗುತ್ತೆ.
ಓ, ಇದು ಬಹಳ ಸೂಕ್ಷ್ಮವಾದ ಪರಿಕಲ್ಪನೆ.
ಹೌದು. ಇದರಿಂದ ಜನರಲ್ಲಿ ಸಹಜವಾಗಿಯೇ ಭಗವದ್ಭಕ್ತಿ, ಜ್ಞಾನ ಇವುಗಳ ಬಗ್ಗೆ ಶ್ರದ್ಧೆ, ಆಸಕ್ತಿ ಮೂಡುತ್ತೆ.
ವಾಹ್! ಇನ್ನೊಂದು ಆಶ್ಚರ್ಯಕರವಾದ ವಿಷಯ ಅಂದ್ರೆ ಆತ ತನ್ನ ಆಯುಧ ಮತ್ತೆ ವಾಹನವನ್ನ ಪಡೆಯೋ ರೀತಿ.
ಹೌದು, ಅದು ನಿಜಕ್ಕೂ ಅದ್ಭುತವಾದ ಸಂಗತಿ. ಆತ ತನ್ನ ವಾಹನವಾದ ಕುದುರೆಯನ್ನಾಗಲಿ ಆಯುಧವಾದ ಖಡ್ಗವನ್ನಾಗಲಿ ಬೇರೆ ಯಾರಿಂದಲೂ ಪಡೆಯೋದಿಲ್ಲ ಅಥವಾ ತಯಾರಿಸೋದಿಲ್ಲ.
ಮತ್ತೆ ಹೇಗೆ?
ತನ್ನ ಮನಸ್ಸಿನ ಸಂಕಲ್ಪ ಮಾತ್ರದಿಂದಲೇ, ಅಂದ್ರೆ ತನ್ನ ಇಚ್ಛಾಶಕ್ತಿಯಿಂದಲೇ ಅವೆರಡನ್ನೂ ಸೃಷ್ಟಿ ಮಾಡ್ಕೊಳ್ತಾನೆ.
ಇದಕ್ಕೇನಾದ್ರೂ ಆಧಾರ ಇದೆಯಾ?
ಖಂಡಿತ. ಮಹಾಭಾರತದ ವನಪರ್ವದಲ್ಲಿ ಸ್ಪಷ್ಟವಾದ ಉಲ್ಲೇಖ ಇದೆ. ಮನಸಾತಸ್ಯ ಸಂಜಗ್ನೆ ವಾಹನಾಯುಧಾದಯ ಚ ಉಪತಸ್ತುಹು ಅಂತ. ಅಂದ್ರೆ ಮನಸ್ಸಿನಿಂದಲೇ ಅವನಿಗೆ ವಾಹನ, ಆಯುಧಗಳೆಲ್ಲ ಸೃಷ್ಟಿಯಾಗಿ ಬಂದು ಸೇರಿದವು ಅಂತ ಅರ್ಥ.
ಅದ್ಭುತ. ಸರಿ, ಇವೆಲ್ಲ ಕಲ್ಕಿಯ ಹಿನ್ನೆಲೆ, ಕಾರ್ಯಗಳು ಆಯ್ತು. ಈಗ ನಮ್ಮ ಇವತ್ತಿನ ಮುಖ್ಯ ವಿಷಯಕ್ಕೆ ಬರೋಣ. ಗಾಯತ್ರಿ ಮಂತ್ರಕ್ಕೂ ಕಲ್ಕಿ ಅವತಾರಕ್ಕೂ ಇರುವ ಆ ನಂಟು. ಈ ಗಾಯತ್ರಿ ಸುಧಾ ಸೌರಭ ಗ್ರಂಥವು ಈ ಸಂಬಂಧವನ್ನ ಹೇಗೆ ವಿಶ್ಲೇಷಿಸುತ್ತೆ?
ಹ್ಮ್ ಈ ಗ್ರಂಥದ ಒಂದು ಮೂಲಭೂತ ಪ್ರತಿಪಾದನೆ ಏನು ಅಂದ್ರೆ, ಕಲ್ಕಿಯು ಗಾಯತ್ರಿ ಮಂತ್ರದಿಂದ ಆರಾಧಿಸಲ್ಪಡುವ ಮುಖ್ಯ ದೇವತೆ ಯಾರು? ಸೂರ್ಯನಾರಾಯಣ.
ಹೌದು.
ಆ ಸೂರ್ಯನಾರಾಯಣನ ಅಂಶ ಅಥವಾ ಅವತಾರವೇ ಕಲ್ಕಿ ಅಂತ. ಸೂರ್ಯ ಹೇಗೆ ಕತ್ತಲೆಯನ್ನ ಓಡಿಸಿ ಬೆಳಕನ್ನ ತರ್ತಾನೋ ಹಾಗೇನೆ ಸೂರ್ಯನಾರಾಯಣನ ಅಂಶವಾದ ಕಲ್ಕಿಯು ಕಲಿಯುಗದ ಅಂಧಕಾರವನ್ನ, ಅಜ್ಞಾನವನ್ನ ನಾಶ ಮಾಡಿ ಕೃತಯುಗದ ಜ್ಞಾನದ ಬೆಳಕನ್ನ ಸ್ಥಾಪಿಸ್ತಾನೆ.
ಹ್ಮ್ ಈ ಸಂಪರ್ಕವನ್ನ ಗಾಯತ್ರಿ ಮಂತ್ರದ ನಿರ್ದಿಷ್ಟ ಪದಗಳ ಮೂಲಕ ಹೇಗೆ ವಿವರಿಸಲಾಗಿದೆ? ಈಗ ಉದಾಹರಣೆಗೆ ಧೀಮಹಿ ಅನ್ನೋ ಪದ ಇದೆಯಲ್ಲ, ಅದರ ಮೂಲಕ ಕಲ್ಕಿಯನ್ನ ಚಿಂತಿಸೋದು ಹೇಗೆ?
ಆ ಧೀಮಹಿ ಅಂದ್ರೆ ಸ್ಥೂಲವಾಗಿ ಧ್ಯಾನಿಸ್ತೇವೆ ಅಥವಾ ಚಿಂತಿಸುತ್ತೇವೆ ಅಂತ ಅರ್ಥ ಅಲ್ವಾ?
ಹೌದು.
ಕಲ್ಕಿಯ ಸಂದರ್ಭದಲ್ಲಿ ನಾರಾಯಣ ವರ್ಮ ಅಂತ ಒಂದು ಪ್ರಾರ್ಥನೆ ಇದೆ. ಅದರ ಒಂದು ಭಾಗವನ್ನ ಇಲ್ಲಿ ನೆನಪಿಸ್ಕೊಳ್ಬೋದು.
ಕಲ್ಕಿಹ ಕಲ್ಮಶಕೂಟ ಹಂತ ಪ್ರಹರತು ಧರ್ಮಾನ್ಯವರ್ತಿ ಮೀರು ಕೃಪಾವತಾರಃ ಅಂತ.
ಇದ್ರ ಅರ್ಥ ಏನು?
ಅಂದ್ರೆ ಧರ್ಮ ರಕ್ಷಣೆಗಾಗಿ ಕರುಣೆಯಿಂದ ಅವತರಿಸಿದ, ಪಾಪದ ರಾಶಿಯನ್ನೇ ನಾಶ ಮಾಡುವ ಕಲ್ಕಿಯು ಕಲಿಯುಗದ ಕಲ್ಮಶಗಳು ನಮಗೆ ತಟ್ಟದಂತೆ ಮತ್ತೆ ಪಾಪದ ಪ್ರಭಾವದಿಂದ ನಮ್ಮನ್ನ ರಕ್ಷಿಸಲಿ ಅಂತ ಪ್ರಾರ್ಥಿಸೋದು.
ಓ.
ಸೊ ಈ ರೀತಿಯಾಗಿ ಕಲ್ಕಿಯ ರಕ್ಷಣಾ ಸ್ವರೂಪವನ್ನ ಧೀಮಹಿ ಪದದ ಮೂಲಕ ಧ್ಯಾನಿಸಬಹುದು ಅಂತ ಆಕರದಲ್ಲಿ ಸೂಚನೆ ಇದೆ.
ಗಾಯತ್ರಿ ಮಂತ್ರದ ಅಕ್ಷರಗಳು ಮತ್ತೆ ದಶಾವತಾರಗಳು ಇವೆರಡರ ನಡುವೆ ಒಂದು ಸಂಬಂಧ ಕಲ್ಪಿಸುವ ಶ್ರೀ ಮಧ್ವಾಚಾರ್ಯರ ಒಂದು ಸೂತ್ರದ ಬಗ್ಗೆಯೂ ಅಲ್ಲಿ ಪ್ರಸ್ತಾಪ ಇದೆ ಅಂತ ಹೇಳಿದ್ರಿ. ಅದು ನಿಜಕ್ಕೂ ಬಹಳ ಆಳವಾದ ಚಿಂತನೆ.
ಹೌದು, ಅದೊಂದು ಬಹಳ ಮಹತ್ವದ್ದು ಮತ್ತು ಸ್ವಾರಸ್ಯಕರವಾದ ವ್ಯಾಖ್ಯಾನ. ಆಚಾರ್ಯ ಮಧ್ವರ ಚಿಂತನೆ ಪ್ರಕಾರ ಗಾಯತ್ರಿ ಮಂತ್ರದ ತತ್ ಇಂದ ಶುರುವಾಗಿ ಅದರ ಹತ್ತು ಮುಖ್ಯ ಪದಗಳು ಒಂದಾದ ನಂತರ ಒಂದು ಭಗವಂತನ ದಶಾವತಾರಗಳನ್ನ, ಅಂದ್ರೆ ಮತ್ಸ್ಯ, ಕೂರ್ಮ, ವರಾಹ ಹೀಗೆ ಕ್ರಮವಾಗಿ ಸೂಚಿಸ್ತವೆ.
ಹ್ಮ್ ಹಾಗಾದ್ರೆ ಈ ಕ್ರಮದಲ್ಲಿ ಹತ್ತನೇ ಅವತಾರವಾದ ಕಲ್ಕಿಯನ್ನ ಯಾವ ಪದ ಸೂಚಿಸುತ್ತೆ? ನಾವು ಚರ್ಚೆ ಶುರು ಮಾಡಿದಾಗ ಧೀಮಹಿ ಅಂತ ಹೇಳಿದ್ವಿ. ಆದರೆ ದಶಾವತಾರ ಕ್ರಮದಲ್ಲಿ ಅದು ಹತ್ತನೇ ಪದ ಆಗ್ಬೇಕಲ್ಲ?
ಹೌದು, ನೀವು ಸರಿಯಾಗಿ ಗಮನಿಸಿದಿರಿ. ಇಲ್ಲಿ ಸ್ವಲ್ಪ ಗೊಂದಲ ಆಗುವ ಸಾಧ್ಯತೆ ಇದೆ. ದಶಾವತಾರಗಳ ಕ್ರಮದಲ್ಲಿ ಹತ್ತನೆಯದು ಕಲ್ಕಿ. ಆಚಾರ್ಯರ ವ್ಯಾಖ್ಯಾನದ ಚೌಕಟ್ಟಿನಲ್ಲಿ ನೋಡಿದರೆ ಗಾಯತ್ರಿ ಮಂತ್ರದ ಹತ್ತನೆಯ ಮತ್ತು ಕೊನೆಯ ಪದ ಯಾವುದು? ಪ್ರಚೋದಯಾತ್.
ಓ, ಸರಿ.
ಸೊ ಈ ಪ್ರಚೋದಯಾತ್ ಅನ್ನೋ ಪದವೇ ಕಲ್ಕಿಯನ್ನ ಸೂಚಿಸುತ್ತೆ ಅಂತ ಈ ಗ್ರಂಥದ ಲೇಖಕರು ವಿಶ್ಲೇಷಿಸಿರ್ಬೋದು. ಯಾಕೆಂದ್ರೆ ಧೀಮಹಿ ಒಂಬತ್ತನೇ ಪದ ಆಗುತ್ತೆ.
ಆಗ ಧೀಮಹಿ ಯಾರನ್ನ ಸೂಚಿಸಬಹುದು?
ಅದು ವ್ಯಾಖ್ಯಾನ ಪರಂಪರೆಯಂತೆ ಬಲರಾಮನನ್ನ ಅಥವಾ ಬುದ್ಧನನ್ನ ಸೂಚಿಸಬಹುದು. ಆದರೆ ಹತ್ತನೇ ಅವತಾರವಾದ ಕಲ್ಕಿಗೆ ಹತ್ತನೇ ಪದವಾದ ಪ್ರಚೋದಯಾತ್ ಹೆಚ್ಚು ಸೂಕ್ತ ಅಂತ ತೋರುತ್ತೆ.
ಹಾಗಾದ್ರೆ ಪ್ರಚೋದಯಾತ್ ಅಂದ್ರೆ ಪ್ರೇರೇಪಿಸಲಿ ಅಥವಾ ಚೋದಿಸಲಿ ಅನ್ನೋ ಅರ್ಥ ಕೊಡೋ ಈ ಪದ ಕಲ್ಕಿಯ ಯಾವ ಕಾರ್ಯವನ್ನ, ಯಾವ ಗುಣವನ್ನ ಪ್ರತಿನಿಧಿಸುತ್ತೆ?
ಇದು ಕಲ್ಕಿಯ ಅತ್ಯಂತ ಮುಖ್ಯವಾದ ಕಾರ್ಯವನ್ನ ಸೂಚಿಸುತ್ತೆ ಅಂತ ನನ್ನ ಅನಿಸಿಕೆ. ಒಂದು, ಕಲಿಯುಗವನ್ನ ನಾಶ ಮಾಡಿ ಕೃತಯುಗವನ್ನ ಸ್ಥಾಪಿಸೋದು.
ಸರಿ.
ಎರಡು, ಆ ಹೊಸ ಯುಗದಲ್ಲಿರೋ ಭಕ್ತರು, ಸಜ್ಜನರು ಇವರ ಬುದ್ಧಿಗಳನ್ನ, ಮನಸ್ಸುಗಳನ್ನ ಭಗವದ್ಭಕ್ತಿ, ಜ್ಞಾನ, ಧರ್ಮಾಚರಣೆ ಈ ದಾರಿಯಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ಳುವಂತೆ ಪ್ರೇರೇಪಿಸವನು ಕಲ್ಕಿ.
ಅಂದ್ರೆ ಬರೀ ಬಾಹ್ಯ ಬದಲಾವಣೆಯಲ್ಲ, ಆಂತರಿಕವಾದ ಪ್ರೇರಣೆಯನ್ನೂ ಕೊಡ್ತಾನೆ.
ಎಕ್ಸಾಕ್ಟ್ಲಿ. ಅದೇ ಪ್ರಚೋದಯಾತ್ ಪದದ ಆಳವಾದ ಅರ್ಥ ಕಲ್ಕಿಯ ವಿಷಯದಲ್ಲಿ.
ವಿಷ್ಣು ಸಹಸ್ರನಾಮದಲ್ಲೂ ಕಲ್ಕಿಯನ್ನ ಸೂಚಿಸುವ ಕೆಲವು ನಾಮಗಳಿವೆ ಅಂತ ಕೇಳಿದ್ದೆ. ಅವು ಈ ಚಿಂತನೆಗೆ ಹೇಗೆ ಪೂರಕವಾಗಿವೆ?
ಹೌದು, ಖಂಡಿತವಾಗಿಯೂ. ವಿಷ್ಣು ಸಹಸ್ರನಾಮದಲ್ಲಿ ಬರುವ ಕೆಲವು ನಾಮಗಳು ಕಲ್ಕಿಯ ಸ್ವರೂಪವನ್ನು, ಕಾರ್ಯವನ್ನು ಸ್ಪಷ್ಟಪಡಿಸ್ತವೆ. ಉದಾಹರಣೆಗೆ ಯುಗಾದಿಕೃತ್ ಅಂತ ಒಂದು ನಾಮ ಇದೆ.
ಹೇ
ಅಂದ್ರೆ ಕೃತಯುಗಕ್ಕೆ ಆದಿಯನ್ನ, ಪ್ರಾರಂಭವನ್ನ ಮಾಡುವನು.
ಹ್ಮ್.
ಯುಗಾವರ್ತಃ ಅಂದ್ರೆ ಯುಗಗಳನ್ನ ಪರಿವರ್ತಿಸುವನು, ಕಲಿಯನ್ನ ಕೃತಯುಗವಾಗಿ ಪರಿವರ್ತಿಸುವನು.
ಓ.
ಪಾಪನಾಶನಃ, ಇದು ಸ್ಪಷ್ಟವಾಗಿದೆ. ಕಲಿಕಾಲದ ಕಲಿಯುಗದ ಎಲ್ಲ ಪಾಪಗಳನ್ನು ನಾಶ ಮಾಡುವನು. ಅಶ್ವಾರೋಹ, ಆ ವಿಶೇಷವಾದ ದಿವ್ಯ ಕುದುರೆಯನ್ನ ಏರಿ ಬರುವನು.
ಹೌದು, ಆ ಕುದುರೆ ಬಗ್ಗೆ ಹೇಳಿದ್ವಿ.
ಮತ್ತೆ ಸಂಪಮರ್ದನಃ ಅಂತ ಒಂದು ನಾಮ ಇದೆ. ಸಂಪ ಅಂದ್ರೆ ಸಮೂಹ, ಮರ್ದನ ಅಂದ್ರೆ ನಾಶ. ಕೋಟ್ಯಾಂತರ ಮ್ಲೇಚ್ಛರನ್ನ ಅಂದ್ರೆ ದುಷ್ಟಶಕ್ತಿಗಳನ್ನ, ಧರ್ಮದ್ರೋಹಿಗಳನ್ನ ಧ್ವಂಸ ಮಾಡುವನು.
ಈ ನಾಮಗಳೇ ಅವನ ಅವತಾರದ ಉದ್ದೇಶವನ್ನ ಸ್ಪಷ್ಟಪಡಿಸ್ತವೆ.
ಹೌದು, ಅವನ ಮಹಿಮೆಯನ್ನ ತಿಳಿಸುತ್ತವೆ.
ಕುಬೇರನ ಸಂಪತ್ತಿಗೆ ಸಂಬಂಧಿಸಿದ ಒಂದು ಹೋಲಿಕೆಯೂ ಇದೆ ಅಂತ ಹೇಳಿದ್ರಲ್ಲ?
ಹೌದು, ಆತನ ಶರೀರದ ಸುವಾಸನೆ ಇದೆಯಲ್ಲ, ಅದು ಕುಬೇರನ ಸಂಪತ್ತಿನ ಹಾಗೆ ಅಪರಿಮಿತವಾದದ್ದು, ಆಹ್ಲಾದಕರವಾದದ್ದು. ಮತ್ತೆ ಆತ ಸಂಪತ್ತಿನ ಅಧಿಪತಿಯಾದ ಕುಬೇರನಿಂದಲೂ ಪೂಜಿಸಲ್ಪಡುವನು ಅನ್ನೋ ಅರ್ಥದ ಉಲ್ಲೇಖ ಕೂಡ ಗ್ರಂಥದಲ್ಲಿದೆ.
ಓಹೋ, ಸರಿ. ಈಗ ಗಾಯತ್ರಿ ಮಂತ್ರದ ಕೊನೆಯ ಪಾದಕ್ಕೆ ಬರೋಣ. ಧಿಯೋ ಯೋ ನಃ ಪ್ರಚೋದಯಾತ್, ಅಂದ್ರೆ ಯಾರೋ ನಮ್ಮ ಬುದ್ಧಿಗಳನ್ನ ಪ್ರೇರೇಪಿಸುವನೋ ಅಂತ. ಈ ಪೂರ್ಣವಾಕ್ಯದ ಮೂಲಕ ಕಲ್ಕಿಯನ್ನ ಹೇಗೆ ಧ್ಯಾನಿಸಬಹುದು? ಪ್ರಚೋದಯಾತ್ ಬಗ್ಗೆ ಹೇಳಿದ್ರಿ.
ಹೌದು, ಧ್ಯಹ ಅಂದ್ರೆ ಬುದ್ಧಿಗಳು, ನಹ ಅಂದ್ರೆ ನಮ್ಮ, ಯಹ ಅಂದ್ರೆ ಯಾರು, ಪ್ರಚೋದಯಾತ್ ಅಂದ್ರೆ ಪ್ರೇರೇಪಿಸಲಿ. ಯಾರು ನಮ್ಮ ಬುದ್ಧಿಗಳನ್ನ ಸನ್ಮಾರ್ಗದಲ್ಲಿ ಪ್ರೇರೇಪಿಸುವನು ಅನ್ನೋದು ಇದರ ಮುಖ್ಯವಾದ ಅರ್ಥ.
ಹ್ಮ್.
ಕಲ್ಕಿಯ ವಿಷಯದಲ್ಲಿ ಇದನ್ನ ಹಲವು ರೀತಿಯಲ್ಲಿ ಅರ್ಥೈಸಬಹುದು.
ಒಂದು, ನೀವು ಹೇಳಿದ ಹಾಗೆ ಆತ ತನ್ನ ಕುದುರೆಗೆ ವೇಗವಾಗಿ ಚಲಿಸ್ಲಿಕ್ಕೆ ಪ್ರೇರಣೆ ಕೊಡ್ತಾನೆ ಅನ್ನೋದು.
ಹೌದು, ಅದೊಂದು ಸ್ವಲ್ಪ ಲೌಕಿಕವಾದ ಅರ್ಥ. ಅದಕ್ಕಿಂತ ಮುಖ್ಯವಾಗಿ ಕಲಿಯುಗದ ಕೊನೆಯಲ್ಲಿ ಬದುಕಿರುವ ಸಜ್ಜನರ ಬುದ್ಧಿಗಳನ್ನ ಮುಂದೆ ಬರಲಿರುವ ಸತ್ಯಯುಗದ ಧರ್ಮ ಜ್ಞಾನಗಳಿಗೆ ಅನುಗುಣವಾಗಿ ಸಿದ್ಧಪಡಿಸಿ ಆ ದಾರಿಯಲ್ಲಿ ನಡೆಯಲು ಪ್ರೇರೇಪಿಸುವನು ಆತ.
ಸರಿ, ಹಾಗೆಯೇ ಕಲ್ಕಿ ಅನ್ನೋ ಹೆಸರಿನ ಆಳವಾದ ಅರ್ಥವನ್ನ, ಅಂದ್ರೆ ಬರೀ ಕಲಿನಾಶಕ ಮಾತ್ರ ಅಲ್ಲ, ಕಲಿಯಿಂದಾಗುವ ಗ್ರಹ ಪೀಡೆಯನ್ನ ನಿವಾರಿಸುವವನು ಮತ್ತೆ ಜ್ಞಾನ ಸುಖ ಸ್ವರೂಪನು, ಈ ಅರ್ಥವನ್ನ ಸಾಧಕರು ಸರಿಯಾಗಿ ತಿಳಿದುಕೊಳ್ಳುವಂತೆ ಅವರ ಬುದ್ಧಿಯನ್ನ ಪ್ರೇರೇಪಿಸುತ್ತಾನೆ ಅಂತಾನೂ ಹೇಳ್ಬಹುದಾ?
ಖಂಡಿತವಾಗಿಯೂ. ಶ್ರೀಮದ್ವಾಚಾರ್ಯರು ಹೇಗೆ ಆ ಅರ್ಥವನ್ನ ನಮಗೆ ತಿಳಿಯಲಿಕ್ಕೆ ಪ್ರೇರಣೆ ಕೊಟ್ಟರೋ ಅದೇ ರೀತಿ ಕಲ್ಕಿಯೂ ತನ್ನ ಭಕ್ತರಿಗೆ ಆ ತಿಳುವಳಿಕೆಯನ್ನ ಕೊಡ್ತಾನೆ.
ಹ್ಮ್.
ಮತ್ತು ಕೊನೆಯದಾಗಿ, ಬಹುಶಃ ನಮಗೆಲ್ಲ ಅತ್ಯಂತ ಪ್ರಾಯೋಗಿಕವಾಗಿ, ಕಲಿಯುಗದ ಈ ಪ್ರಬಲವಾದ ಪ್ರಭಾವಕ್ಕೆ ಸಿಲುಕಿ ನಾವು ಅಶಾಸ್ತ್ರೀಯವಾದ ಅಧಾರ್ಮಿಕವಾದ ದಾರಿಗಳನ್ನ ಹಿಡಿಯದಂತೆ ನಮ್ಮ ಬುದ್ಧಿಯನ್ನ ಯಾವಾಗಲೂ ಧರ್ಮಮಾರ್ಗದಲ್ಲೇ ಸ್ಥಿರವಾಗಿ ಇಟ್ಟುಕೊಳ್ಳುವಂತೆ ಪ್ರೇರೇಪಿಸುವಂತ ನಾವು ಕಲ್ಕಿಯನ್ನ ಪ್ರಾರ್ಥನೆ ಮಾಡಬಹುದು.
ಇದು ನಿಜಕ್ಕೂ ಬಹಳ ಅರ್ಥಗರ್ಭಿತವಾದ ಚಿಂತನೆ. ಇದಲ್ಲದೆ ಓಂಕಾರ ಮತ್ತು ನಾರಾಯಣನ ಅಷ್ಟಾಕ್ಷರ ಮಂತ್ರದ ಮೂಲಕವೂ ಕಲ್ಕಿಯ ಚಿಂತನೆ ಮಾಡಬಹುದು ಅಂತ ಆಕರೆ ಹೇಳ್ತೆ ಅಂದ್ರಿ.
ಹೌದು, ಈಗ ಓಂಕಾರದ ಮೂಲಕ ಚಿಂತನೆ ಮಾಡೋದಾದರೆ ಕಲ್ಕಿಯು ಗಾಯತ್ರಿ ಮಂತ್ರದ ಪ್ರತಿಪಾದ್ಯನಾದ ಪರಮಾತ್ಮನ ಎಲ್ಲಾ ಕಲ್ಯಾಣ ಗುಣಗಳಿಂದ ಪೂಜ್ಯನಾದವನು.
ಹ್ಮ್.
ಮತ್ತೆ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುವ ಮೂಲಕ ಕೃತಯುಗವನ್ನ ಪ್ರಾರಂಭಿಸಲಿಕ್ಕೆ ಉತ್ಸುಕನಾಗಿರುವವನು ಈ ರೀತಿ ತಿಳಿಬೇಕು.
ಇನ್ನು ನಾರಾಯಣನ ಅಷ್ಟಾಕ್ಷರ ಮಂತ್ರ ಅಂದ್ರೆ ಓಂ ನಮೋ ನಾರಾಯಣಾಯ, ಇದರ ಮೂಲಕ ಚಿಂತಿಸುವಾಗ
ಯಾರ ಅನುಗ್ರಹ ಇದ್ರೆ ನಾವು ಕಲಿಯುಗದ ದೋಷಗಳಿಗೆ, ಪಾಪದ ಪ್ರಭಾವಕ್ಕೆ ಒಳಗಾಗೋದಿಲ್ಲವೋ ಅಂತಹ ರಕ್ಷಕನೇ ಕಲ್ಕಿ. ಈ ರೀತಿ ಆ ಅಷ್ಟಾಕ್ಷರ ಮಂತ್ರದ ಚಿಂತನೆಯಲ್ಲಿ ಅನುಸಂಧಾನ ಮಾಡಬೇಕು.
ಪ್ರಣವ ಅಂದ್ರೆ ಮೂಲ ಮಂತ್ರವಾದ ಓಂಕಾರದ ಸ್ವರೂಪ ಚಿಂತನೆಯನ್ನ ಇನ್ನೂ ವಿಸ್ತರಿಸಲಾಗಿದೆಯಾ?
ಹೌದು, ಪ್ರಣವ ಸ್ವರೂಪನಾದ ಕಲ್ಕಿಯು ಒಂದು ವ್ಯಾಪಕವಾಗಿ ಮ್ಲೇಚ್ಛ ಧ್ವಂಸವನ್ನ, ಅಂದ್ರೆ ಅಧರ್ಮದ ನಾಶವನ್ನ ಮಾಡುವವನು.
ಸರಿ.
ಎರಡು, ಸತ್ಯಧರ್ಮ ಸ್ಥಾಪಕನಾದ ಕೃತಯುಗವನ್ನ ತರುವವನು. ಮತ್ತು ಮುಖ್ಯವಾಗಿ ತನ್ನ ದಿವ್ಯ ಸಾನ್ನಿಧ್ಯದಿಂದಲೇ, ಅಂದ್ರೆ ತನ್ನ ಇರುವಿಕೆಯಿಂದಲೇ ಕಲಿಯುಗದ ದೋಷಗಳನ್ನು ನಿವಾರಣೆ ಮಾಡುವ ಸಾಮರ್ಥ್ಯವುಳ್ಳವನು. ಹೀಗೆ ಚಿಂತಿಸಬಹುದು.
ಇಷ್ಟೆಲ್ಲ ಆಳವಾದ ವಿಶ್ಲೇಷಣೆ, ಚಿಂತನೆಗಳ ನಂತರ ಆಕರ ಗ್ರಂಥ ಒಂದು ಪ್ರಾರ್ಥನಾ ಶ್ಲೋಕದೊಂದಿಗೆ ಈ ಭಾಗವನ್ನ ಮುಗಿಸ್ತಲ್ವಾ?
ಹೌದು ಹೌದು, ಅದು ಹೀಗಿದೆ. ಅನೇನ ಸೂರ್ಯನಾರಾಯಣ ಅಂತರ್ಗತ ಚಿಂತನೇನ ಮಯಾ ಚಿಂತಿತಗತಃ ಕಲ್ಕಿ ಪ್ರಿಯತಾಂ.
ಇದರ ಸರಳವಾದ ಅರ್ಥ ಏನು?
ದೇವನು ಪ್ರೀತನಾಗಲಿ, ಸಂತುಷ್ಟನಾಗಲಿ. ಇದು ನಾವು ಮಾಡಿದ ಎಲ್ಲಾ ಚಿಂತನೆಯ ಫಲವನ್ನ ಭಗವಂತನಿಗೆ ಅರ್ಪಿಸುವ ಒಂದು ವಿಧಾನ.
ಹಾಗಾದರೆ ಇವತ್ತಿನ ನಮ್ಮ ಈ ಇಡೀ ಚರ್ಚೆಯ ಸಾರಾಂಶವನ್ನ ನಾವು ನೋಡೋದಾದ್ರೆ, ಕಲ್ಕಿ ಅವತಾರ ಅಂದ್ರೆ ಅದು ಕೇವಲ ಯುಗದ ಕೊನೆಯಲ್ಲಿ ನಡೆಯುವ ಒಂದು ಘಟನೆ ಅಥವಾ ಒಂದು ಭವಿಷ್ಯದ ಕಥೆ ಮಾತ್ರ ಅಲ್ಲ.
ಖಂಡಿತವಾಗಿಯೂ ಅಲ್ಲ. ಇದು ಅದಕ್ಕಿಂತ ಬಹಳ ಹೆಚ್ಚಿನದು. ಇದು ಧರ್ಮದ ಅನಿವಾರ್ಯವಾದ ಪುನಃಸ್ಥಾಪನೆ.
ಹ್ಮ್.
ಕತ್ತಲೆಯಿಂದ ಬೆಳಕಿನ ಕಡೆಗೆ, ಅಧರ್ಮದಿಂದ ಧರ್ಮದ ಕಡೆಗೆ ನಡೆಯುವ ಒಂದು ಮಹತ್ತರವಾದ ಪರಿವರ್ತನೆಯ ಸಂಕೇತ.
ಮತ್ತು ನಾವು ಚರ್ಚಿಸಿದ ಹಾಗೆ ಗಾಯತ್ರಿ ಮಂತ್ರದಲ್ಲಿ ಅಡಗಿರುವ ತತ್ವಗಳ, ಅದರಲ್ಲೂ ಸೂರ್ಯನಾರಾಯಣನ ತೇಜಸ್ಸು, ಶಕ್ತಿ, ಪ್ರೇರಣಾ ಸಾಮರ್ಥ್ಯ, ಇದರ ಒಂದು ಮೂರ್ತರೂಪವೇ ಕಲ್ಕಿ.
ಹೌದು, ಪರಶುರಾಮನ ಹಾಗೆ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ರೂ ಕ್ಷತ್ರಿಯನ ಶೌರ್ಯದಿಂದ ದುಷ್ಟರನ್ನ ನಿಗ್ರಹಿಸಿ ಭರವಸೆಯನ್ನೇ ಕಳ್ಕೊಂಡಿರೋ ಜಗತ್ತಿಗೆ ಮತ್ತೆ ಸತ್ಯಯುಗವನ್ನ ತರುವ ಭಗವಂತನ ಒಂದು ಅದ್ಭುತವಾದ ಲೀಲೆ ಇದು. ಹೌದು, ಇದು ಬರೀ ಭೂತಕಾಲದ ಕಥೆಯಲ್ಲ, ಇದು ಭವಿಷ್ಯದ ಒಂದು ಭರವಸೆಯೂ ಹೌದು. ಎಷ್ಟೇ ಅಧರ್ಮ ಹೆಚ್ಚಿದ್ರೂ, ಧರ್ಮಕ್ಕೆ ಗ್ಲಾನಿ ಬಂದ್ರೂ ಅದನ್ನು ಸರಿಪಡಿಸಲಿಕ್ಕೆ, ಪುನಃ ಸ್ಥಾಪಿಸಲಿಕ್ಕೆ ದೈವಿ ಶಕ್ತಿಯು ಖಂಡಿತವಾಗಿಯೂ ಅವತರಿಸುತ್ತೆ ಅನ್ನೋ ಸನಾತನವಾದ ನಂಬಿಕೆಯ ಪ್ರತೀಕ ಇದು.
ಸರಿ, ಈ ಎಲ್ಲಾ ಚಿಂತನೆಯ ನಂತರ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಒಂದು ಆಲೋಚನೆಯನ್ನ, ಒಂದು ಪ್ರಶ್ನೆಯನ್ನ ಬಿಟ್ಟೋಗೋಣವೇ?
ಖಂಡಿತವಾಗಿಯೂ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ, ಕಲಿಯುಗದ ಪ್ರಭಾವ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ನೈತಿಕ ಮೌಲ್ಯಗಳು ಕುಸಿತಾ ಇದೆ ಅಂತ ಬಹಳಷ್ಟು ಜನ ಭಾವಿಸ್ತಾರೆ.
ಹೌದು.
ಇಂತಹ ಸಂದರ್ಭದಲ್ಲಿ ಕಲ್ಕಿ ಅವತಾರದ ಈ ಚಿಂತನೆ, ಅಂದ್ರೆ ಅಧರ್ಮವನ್ನ ಧೈರ್ಯವಾಗಿ ಎದುರಿಸೋ ಶಕ್ತಿ, ಕೆಟ್ಟದನ್ನ ಒಳ್ಳೆಯದಾಗಿ ಪರಿವರ್ತಿಸೋ ಸಾಮರ್ಥ್ಯ ಮತ್ತೆ ಜನಗಳನ್ನ ಭಕ್ತಿ ಜ್ಞಾನಗಳ ಕಡೆಗೆ ಪ್ರೇರೇಪಿಸೋ ಗುಣ, ಇವೆಲ್ಲ ನಮಗೆ ಏನು ಹೇಳುತ್ತೆ?
ಬಹಳ ಪ್ರಸ್ತುತವಾದ ಪ್ರಶ್ನೆ ಇದು. ಅಂದ್ರೆ ಕೇವಲ ಭವಿಷ್ಯದಲ್ಲಿ ಯಾರೋ ಒಬ್ಬ ಅವತಾರ ಪುರುಷ ಬಂದು ಎಲ್ಲವನ್ನೂ ಸರಿ ಮಾಡ್ತಾನೆ ಅಂತ ಕಾಯ್ತಾ ಕೂರೋದಕ್ಕಿಂತ, ಕಲ್ಕಿಯಲ್ಲಿ ನಾವು ಕಾಣುವ ಆ ಆದರ್ಶ ಗುಣಗಳನ್ನ, ಧೈರ್ಯ, ಧರ್ಮನಿಷ್ಠೆ, ಪರಿವರ್ತನೆಗೆ ಬೇಕಾದ ಇಚ್ಛಾಶಕ್ತಿ, ಜ್ಞಾನದ ದಾಹ ಮತ್ತೆ ಸಕಾರಾತ್ಮಕ ಪ್ರೇರಣೆ ಕೊಡುವ ಸಾಮರ್ಥ್ಯ, ಇವುಗಳನ್ನ ನಮ್ಮ ನಮ್ಮ ವೈಯಕ್ತಿಕ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ ಜಾಗೃತಗೊಳಿಸೋಕೆ ಪ್ರಯತ್ನಿಸೋದು ಹೆಚ್ಚು ಅರ್ಥಪೂರ್ಣ ಅಲ್ವೇ?
ಹ್ಮ್ ಅಂದ್ರೆ ಕಲ್ಕಿಯ ಗುಣಗಳನ್ನ ನಮ್ಮೊಳಗೆ ಅವತರಿಸ್ಕೊಳ್ಳೋದು ಹೇಗೆ?
ಹೌದು, ಇದೊಂದು ಆಳವಾದ ಚಿಂತನೆಗೆ ಹಚ್ಚುವ ಪ್ರಶ್ನೆ.
ಈ ಪ್ರಶ್ನೆಯೊಂದಿಗೆ ಇಂದಿನ ಈ ವಿಶ್ಲೇಷಣೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ.
ಖಂಡಿತ.